ಫಸ್ಟು ಇದು ತುಂಬ ಒಳ್ಳೆಯ ಅವಕಾಶ ನನಗೆ. ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೆ ನಾನು, ಅಂದರೆ ಈ ಥರದೊಂದು ದೊಡ್ಡ ತಾರಾಗಣ, ಅದರಲ್ಲೂ Shivanna ಅವರೊಟ್ಟಿಗೆ ಅಭಿನಯಿಸಬೇಕು ಅನ್ನೋದು ಆಸೆ ತುಂಬ ದಿವಸಗಳಿಂದ ಇತ್ತು. ನಾನು ಸುಮಾರು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೆ, ನೀವು ಯಾರೊಟ್ಟಿಗೆ ಆ್ಯಕ್ಟ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ ಅಂತ ಕೇಳಿದಾಗ ಹೇಳಿದ್ದೆ. ಆ ಆಸೆ ಇವತ್ತು ಈ ರೀತಿ ಬಂದಿರೋದು, ಪೂರ್ಣ ಆಗ್ತಿರೋದು ಭಾಳ ಖುಷಿ ಕೊಡ್ತಿದೆ. ನಿರ್ಮಾಪಕರಿಗೆ ಮತ್ತು ಭುವನೇಶ್ವರಿ ಪಿಕ್ಚರ್ಸ್ಗೆ ಮತ್ತು ನಮ್ಮ ಕಾರ್ತಿಕ್ ಸರ್ಗೆ, ನಮ್ಮ ಇಡೀ ತಂತ್ರಜ್ಞ ತಂಡಕ್ಕೆ ಮತ್ತು ಎಲ್ಲ ಹಿರಿಯ ಸಹ ಕಲಾವಿದರಿಗೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ನನ್ನ ಖುಷಿಯನ್ನು ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ ಪ್ರೀತಿಯಿಂದ. ಈ ಸಿನಿಮಾಲಿ ತುಂಬ ಒಂದು ಒಳ್ಳೆಯ ಪಾತ್ರ, ಅದು ಎಷ್ಟು ಹೊತ್ತು ಬರುತ್ತೋ ಅಷ್ಟು ಹೊತ್ತು ಕೂಡ ಅದರದ್ದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಇದುವರೆಗೂ ನಾನು ಮಾಡಿರೋ ಪಾತ್ರಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ. ಈಗ ಬಂದು ಕಥೆಯನ್ನು ಹೇಳಿದಾಗ ಅವರು ಅಪ್ರೋಚ್ ಮಾಡಿದ ರೀತಿಯಾಗಿರ್ಬೋದು ಅಥವಾ ಪಾತ್ರ ಪೋಷಣೆಗೆ ಅವರು ಹೇಳಿದಂಥ ವಿಷಯಗಳಾಗಿರ್ಬೋದು ಭಾಳ ಎಕ್ಸೈಟ್ ಮಾಡ್ತು ನನಗೆ. ಅದಷ್ಟು ಕಾರಣಗಳಿಗಿಂತ Shivanna ಅವರೊಟ್ಟಿಗೆ ಆ್ಯಕ್ಟ್ ಮಾಡೋದು ಆ ಒಂದು ಎಕ್ಸೈಟ್ಮೆಂಟೇ ಜಾಸ್ತಿ ಇತ್ತು ನನಗೆ. ಸೊ ಇವತ್ತು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ಸ್ವಲ್ಪ ನರ್ವಸ್ ಆಗಿದ್ದೀನಿ. ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. ಇವತ್ತು ಖುಷಿ ಬಿಟ್ಟರೆ, ಧನ್ಯತಾ ಭಾವ ಬಿಟ್ಟರೆ ಮತ್ತೇನೂ ಇಲ್ಲ. ಅಂದರೆ ನಾನು ಅಂಬರೀಷ್ ಅಣ್ಣವ್ರನ್ನ ಮೀಟ್ ಮಾಡಿದ್ದೆ, ಆಮೇಲೆ ನೋಡಿದ್ದೆ, ಮಾತಾಡ್ಸಿದ್ದೆ ನಾನು ಅವಾಗ ಮೀಡಿಯಾದಲ್ಲಿದ್ದಾಗ. ಆಮೇಲೆ ವಿಷ್ಣುವರ್ಧನ್ ಸರ್ನ ಮೀಟ್ ಮಾಡಿದ್ದೆ. ಒಂದು ಅಳಕಿತ್ತು ನನಗೆ, ಅಂದರೆ ಚಿಕ್ಕವರು ಅಂದರೆ ಎಲ್ರಿಗೂ ಆಸೆ ಇರ್ತಿದ್ದಲ್ಲ, ಅಂದರೆ ಅಣ್ಣವ್ರು ನೋಡ್ಬೇಕು, ಅಣ್ಣವ್ರು ನೋಡ್ಬೇಕು ಅಂತ. ಬಟ್ ಅವ್ರನ್ನ ನಾವು Shivanna ಮೂಲಕ ನೋಡ್ತಿದ್ದೀವಿ ಅನ್ನೋದೊಂದು ಖುಷಿ ಇದೆ ನನಗೆ. ಆಮೇಲೆ ಅಪ್ಪು ಸರ್ ಕರೆದು ಒಂದ್ಸರಿ ಸಿನಿಮಾ ರಿಲೀಸ್ ಆದಾಗ, ಗುಲ್ಟು ಸಿನಿಮಾ ರಿಲೀಸ್ ಆದಾಗ ಬಂದು ಮಾತಾಡಿಸಿ, ಸಿನಿಮಾದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ ಕರೆದು ಮಾತಾಡಿಸಿದ್ರು. Shivanna ವ್ರನ್ನ ಯಾವತ್ತೇ ಭೇಟಿ ಆದಾಗಲೂ ಕೂಡ ಆ ಖುಷಿ ಇರುತ್ತೆ. ಇವತ್ತು ಅವ್ರ ಜೊತೆಗೆ ಒಟ್ಟಿಗೆ ಆ್ಯಕ್ಟ್ ಮಾಡ್ತಿರೋದು ಇನ್ನೂ ಖುಷಿ ಕೊಡ್ತಿದೆ. ಮಧು ಅವರೊಟ್ಟಿಗೆ ನಾನು ಮುಂಚೆ ಕೆಲಸ ಮಾಡಿದ್ದೆ, ನಂಗೆ ಒಳ್ಳೆ ಸ್ನೇಹಿತರು ಮಧು ಅವರು. ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ಹಂಚ್ಕೋತೀನಿ. Thank you, thank you so much ತಂಡದವ್ರಿಗೆ. Thank you.
Sir, ನಿಂತ್ಕೊಂಡ್ರೆ ಬೆಟ್ರ, ಕೂತಿರೋದೇ ಬೆಟ್ರ ಸರ್? ಕೂತ್ಕೊಳ್ಳೋದೇ ಬೆಟ್ರ? ಓಕೆ. ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Shivanna ಅವರ 131ನೇ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿರೋ ರೆಡ್ಡಿ ಸರ್ಗೂ ಹಾಗೂ ಸುಧೀರ್ ಸರ್ಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಸಕ್ಸಸ್ ಆಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಹಾಗೆ ಡೈರೆಕ್ಟರ್ ಕಾರ್ತಿಕ್ ಸರ್ ನನ್ನ ಭೇಟಿ ಮಾಡಿ ಕತೆ ಹೇಳಿದಾಗ ನಂಗೆ ತುಂಬಾ ಖುಷಿ ಆಯಿತು. ಸುಮಾರು ಹತ್ತತ್ರ 1.5 ವರ್ಷ ಅವರು ಸಮಯ ತಗೊಂಡು ಒಂದು ಅದ್ಭುತವಾದ ಕಥೆ ಮತ್ತು ಚಿತ್ರಕಥೆ ಮಾಡಿದ್ದಾರೆ. ಅದರಲ್ಲಿ ನನಗೊಂದು ಒಳ್ಳೆ ಪ್ರಮುಖ ಪಾತ್ರ ಕೊಟ್ಟಿದ್ದಾರೆ. Thank you so much Karthik sir, and welcome to our industry. ಹಾಗೆ ನಮ್ಮ ರಮಣ ಸರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್, ತುಂಬ ಪ್ಯಾಷನೇಟ್ ಇರುವಂಥ ವ್ಯಕ್ತಿ, ಸಿನಿಮಾ ಬಗ್ಗೆ ಬಹಳ ಪ್ರೀತಿ ಇದೆ. ನಿಮ್ಮ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಖುಷಿ ಇದೆ sir. All the best for you also. ಆಮೇಲೆ ನಮ್ಮ Shivanna, ನಾನು ನನ್ನ ಲೈಫಲ್ಲಿ ಒಬ್ಬರು ಹರ್ಷ ಮಾಸ್ಟರ್ನ ಮರೆಯೋ ಹಾಗಿಲ್ಲ, ಹಾಗೆ ಪ್ರೊಡ್ಯೂಸರ್ ಜಾಕ್ ಮಂಜು ಅವ್ರನ್ನ ಮರೆಯೋ ಹಾಗಿಲ್ಲ, ಹಾಗೆ Shivanna ಅವ್ರನ್ನ ನಾನು ಮರೆಯೋ ಹಾಗಿಲ್ಲ. ಯಾಕೆ ಅಂತಂದರೆ, ನಾನು ಬಜರಂಗಿ ಸಿನಿಮಾ ನನ್ನ ಮೊದಲನೇ ಸಿನಿಮಾ Shivanna ಜೊತೆ ಮಾಡಿದ್ದು. ನನಗೆ ಆವಾಗ 27 ವರ್ಷ. ಸೊ ಹರ್ಷ ಮಾಸ್ಟ್ರು ಮತ್ತು ಪ್ರೊಡ್ಯೂಸರ್ ಜಾಕ್ ಮಂಜಣ್ಣ ಅವರು ನಿರ್ಧಾರ ಮಾಡ್ತಾರೆ, ಓಕೆ ಮಧು ಕೇಲೆ ಮಂತ್ರವಾದಿ ಪಾತ್ರ ಮಾಡ್ಸೋಣ ಅಂತ. ಸೊ Shivanna ಹೇಗೆ ಒಪ್ಕೊಂತಾರೆ, ಏ ಯಾಕಮ್ಮ ಇಷ್ಟು ಚಿಕ್ಕ ಹುಡುಗ ಏನಕ್ಕೆ ರಿಸ್ಕ್ ಅಂತ ಹೇಳಿ ರಿಜೆಕ್ಟ್ ಮಾಡಿಬಿಡ್ತಾರ ಅಂತ ಒಳಗಡೆ ಭಯ ಇತ್ತು. ಬಟ್ Shivanna ಒಂದೇ ಒಂದು ಮಾತಾಡದೆ, ಏ ನಮ್ಮ ಕನ್ನಡದ ಹುಡುಗ ಮಾಡ್ಸೋಣ, ಕೊಡಿ ಅವಕಾಶ ಅಂತ ಹೇಳಿ ನನಗೆ ಆ ಸಂದರ್ಭದಲ್ಲಿ 2012ನೇ ಇಸ್ವಿಲಿ ನನಗೆ ಪ್ರೋತ್ಸಾಹ ಕೊಟ್ಟರು. Thank you so much Shivanna. Even Vajrakaya ಆಗಿರಲಿ, ಹುಜೂರ್ ಅನ್ನೋ ಒಂದು ಪಾತ್ರ ಮಾಡಿದೆ, ಅದರಲ್ಲಿ Shivanna ಅವ್ರ ತಾತ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ Shivanna ಸಪೋರ್ಟ್ ಮಾಡ್ತಾ ಬಂದರು. ಹೇಳಬೇಕು ಅಂದರೆ ನನಗೆ ಹೆಸರು ಜನಪ್ರಿಯತೆ ಸಿಕ್ಕಿರೋದು ಎಲ್ಲ Shivanna ಅವ್ರ ಸಿನಿಮಾಯಿಂದ. ಬಜರಂಗಿ, ವಜ್ರಕಾಯ, ಮಫ್ತಿ, ಮುಂದೆ ಬರೋ ಭೈರತಿ ರಣಗಲ್ಲೂ ಕೂಡ ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ. ಅಣ್ಣ, thank you so much. ನನ್ನ ಕೆರಿಯರ್, ಸಿನಿಮಾ ಕೆರಿಯರ್ಲಿ ನಿಮ್ಮ ಸಪೋರ್ಟು, ಪ್ರೀತಿ ತುಂಬ ಜಾಸ್ತಿ ಇದೆ ಅಣ್ಣ. Thank you so much ಅಣ್ಣ. ಈ ಸಿನಿಮಾದಲ್ಲಿ ನಾನು ರಂಗಭೂಮಿಯಿಂದ ಬಂದವ್. ನಾನು ಅಲ್ಲಿ ನಾಟಕ ಮಾಡುವಾಗ ನನಗೆ ಬೇರೆ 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 ಪಾತ್ರಗಳು ಮಾಡಿ ನನಗೊಂದೊಂದು ಹುಚ್ಚು ಬಂತು. ಏನಂದರೆ, ಸ್ಕ್ರೀನ್ ಮೇಲೆ ನಾಳೆ ದಿವಸ ನಾನು ಸಿನಿಮಾದಲ್ಲಿ ಮಾಡಿದ್ರೆ ಮಧುಗುರುಸ್ವಾಮಿ ಕಾಣಿಸ್ಬಾರ್ದು, ಆ ನಿರ್ದೇಶಕರು ಬರೆದಿರುವಂಥ ಪಾತ್ರ ಕಾಣಿಸ್ಬೇಕು ಅನ್ನೋದು ನನಗೆ ರಂಗಭೂಮಿಲಿದ್ದಾಗ ಒಂದು ಹುಚ್ಚು ಕ್ರಿಯೇಟ್ ಆಯಿತು. ದೇವರ ಆಶೀರ್ವಾದದಿಂದ ಸಿನಿಮಾ ರಂಗದಲ್ಲಿ ನನಗೆ ಅದೇ ಥರ ಪಾತ್ರಗಳು ಸಿಗ್ತಾ ಬಂದಿದೆ. ನಂದು ಎಲ್ಲ ಸಿನಿಮಾಗಳು ನೀವು ನೋಡ್ಕೊಂಡ್ಬಂದರೆ ಮಧು ಗುರುಸ್ವಾಮಿ ಕಾಣಿಸಲ್ಲ, ಪಾತ್ರಗಳು ಕಾಣುತ್ತೆ. ಅದೇ ಥರ Shivanna ಅವರ 131ನೇ ಸಿನಿಮಾದಲ್ಲಿ ನನಗೆ ಒಂದು ಅದ್ಭುತವಾದ ಪಾತ್ರ ಡೈರೆಕ್ಟರ್ ಕ್ರಿಯೇಟ್ ಮಾಡಿದ್ದಾರೆ. ಇವನ್ ಆ ಗೆಟಪ್ ಕೂಡ ನೀವೆಲ್ಲ ನೋಡಿದಾಗ ಇದು ಮಧು ಗುರುಸ್ವಾಮಿನ ಅಂತ ಒಂದು ಆಶ್ಚರ್ಯ ಪಡೋ ಥರ ಒಂದು ಗೆಟಪ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಟೀಮ್ ರಿಲೀಸ್ ಮಾಡ್ತಾರೆ. ಫೈನಲಿ ನಿಮ್ಗಳ ಎಲ್ಲರ ಸಪೋರ್ಟಿಂದ ಇವತ್ತು ಇಷ್ಟು ದೂರ ಬಂದಿದ್ದೀವಿ. ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. Thank you.
First of all, thank you very much for coming here. And I'm so sorry that I can't speak in Kannada, but I'm sure that when film is about to release, I'm going to speak in Kannada for sure. That's my promise. And First of all, I really like to thank Shivanna, because Shivanna is the one who believed in the script and the character, the whole team. So thank you so much, Shivanna. And my producers, S.N. Reddy sir or Sudhir sir. These both people were like pillars to me. They've been supporting for past 1.5 year, and now we are all set to start. And me and my team, we are very excited. And we have a music director, Sam sir. He is doing first film in Kannada. You people know Sam from Vikram Vedha, Kaidi, RDX, and sir was doing first time in Kannada. So I like to pass it to Sam. Thank you very much once again.
To be here. I'm very proud and happy to be a part of this wonderful team. This is my first Kannada movie, and I'm very excited because I'm starting with Shivanna. <laughs> So it's a gift for me. So I'm very excited, looking forward. And I would like to thank my director, producer, and Shivanna for giving me the opportunity to score this wonderful script. I like the script very much. I hope you will all enjoy the script and whole movie. It's come out very well, script wise. So need your blessing and support. Thank you, thank you so much.
First ನಾನು ಆ್ಯಕ್ಚುಲಿ ಸ್ಕೂಲಲ್ಲಿರ್ತಾ ಏಯ್ತ್ Shivanna ನ ಮೂವಿ ಶೂಟಿಂಗ್ ಆಗ್ತಾಯಿತ್ತು ನಮ್ಮ ಸ್ಕೂಲಲ್ಲಿ, ಮಂಗಳೂರು ಸ್ಮೈಲ್ ಪಿಕ್ಚರ್ ಅಂತ. ಫಸ್ಟ್ ಪಿಕ್ಚರ್ ನಾನು ಥಿಯೇಟ್ರಲ್ಲಿ ನೋಡಿದ್ದು ಆ ಪಿಕ್ಚರ್ ಆ್ಯಕ್ಚುಲಿ ಸ್ಮೈಲ್ ಅಂತಲೇ. ಬಟ್ ಇವತ್ತು ಅವ್ರದ್ದು ಮೂವಿ ಮಾಡ್ತಾ ಇದ್ದೀನಿ ಅನ್ನೋದು ಖುಷಿ ಇದೆ. So I am so happy for that. Thank you.
ಎಲ್ಲರಿಗೂ ನಮಸ್ಕಾರ. Shivanna ಅವ್ರ ಜೊತೆ ಇದು ಎರಡನೇ ಸಿನಿಮಾ. ಪ್ರೀವಿಯಸ್ ಗೋಸ್ಟ್ ಸಿನಿಮಾ ಆದಮೇಲೆ ಕಾರ್ತಿಕ್ ಸರ್ ಫೋನ್ ಮಾಡಿ ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ರೈಟಿಂಗ್ ಮಾಡಬೇಕು ಅಂತ ಕರೆದಾಗ ಫಸ್ಟ್ ಟೈಮ್ ಈ ಸ್ಕ್ರಿಪ್ಟ್ ಕೇಳಿದಾಗಲೇ ಒಂದು ಸಖತ್ ಎಕ್ಸೈಟ್ ಆಗಿದ್ದೆ. Because ಇದೊಂದು ನಾರ್ಮಲ್ ಗ್ಯಾಂಗ್ಸ್ಟರ್ ಪಾತ್ರ ಅಲ್ಲ, ಒಂದು ವಿಶೇಷವಾಗಿರೋ ಪಾತ್ರ. ಆ್ಯಂಡ್ Shivanna ಅವರು 130 ಸಿನಿಮಾದಲ್ಲೂ ಮಾಡದೇ ಇರುವಂಥ ಒಂದು ಪಾತ್ರವನ್ನು ಈ ಚಿತ್ರದಲ್ಲಿ ಮಾಡ್ತಾರೆ. ಅದೊಂದು ತುಂಬ ಎಕ್ಸೈಟಿಂಗ್ ಆಗಿತ್ತು ಬರೀಬೇಕಾದ್ರೆ. ಆ್ಯಂಡ್ ಆ ಟೀಸರಲ್ಲಿ ಕೂಡ ಅದು ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು ನಮಗೆ. ಸೊ ಈ ಚಿತ್ರದ ಅವಕಾಶ ಕೊಟ್ಟಿರೋ ಕಾರ್ತಿಕ್ಗೆ ಮತ್ತು ಪ್ರೊಡ್ಯೂಸರ್ ಸರ್ಸ್ಗೆ thank you. And ಇದೊಂದು ವಿಶೇಷವಾದ ಚಿತ್ರ ಹಾಗೆ ಆಗುತ್ತೆ ಅಂತ ನಾನು ನಂಬ್ತೀನಿ. ಸೊ ನಿಮಗೆಲ್ಲರಿಗೂ thank you so much.
Of you, and thank you very much for coming and blessing us all. Obviously, it's a great occasion for us since our debut film as a producer in Kannada is going to be with Shivanna. I knew him since Killing Veerappan. That was my debut as an executive producer, and 10 years later, I happened to become a producer on his film, which is a big milestone for a producer like me. And this is a terrific script written by Karthik, and which we bounced upon 2.5 years ago. And in this very place where Sir Shivanna sir was shooting DKD, we happened to meet him exactly 2 years ago, like August 5th. I remember the date also. And 10 days later, we happened to narrate in the script, which he liked very much. And this will be definitely a memorable film for all of us. And we definitely leave no stone unturned and make it a milestone film for everyone concerned. Thank you, thank you for
Good morning అండి. ఫస్ట్ టైం మేము తెలుగులో మూవీ చేయడం జరుగుతుంది. ఫస్ట్ thanks అండి Shivanna గారికి, ఎందుకంటే మేము అడగగానే మాకు కాల్ షీట్ ఇచ్చారు. ఫస్ట్ ధన్యవాదములు అండి. ఈ మూవీ మేము పాన్ ఇండియా లెవెల్లో భారీ ఎత్తున ప్లాన్ చేస్తున్నామండి. మీ అందరి సహకారంతో మా టీంకు అందరికీ thanks అండి. ఓకే.
ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೂ ಎಲ್ಲರೂ ಬಂದಿದ್ದೀರಾ, ತುಂಬ thanks. ನಮ್ಮ ಪಿಕ್ಚರ್ಗೆ ಬ್ಲೆಸ್ ಮಾಡೋಕ್ಕೆ ಬಂದಿರೋದಕ್ಕೆ ತುಂಬ thanks. And Sudhir, SN Reddy ಅವರು, ಸುಧೀರ್ ಅಂತ ಹೇಳಿದ್ರೆ ನಾವು ಕಿಲ್ಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು. ಸ್ವಲ್ಪ ಕಷ್ಟ ಆಯ್ತು ನೋಡೋಕೆ, ಯಾಕೆ ಹಿಂಗೆ ನೋಡಬೇಕು ಅವ್ರ ಹೈಟು. ಆಮೇಲೆ ಗೀತನ ಜೊತೆ ಬರ್ಬೇಕಾದ್ರೆ ಗೀತಾ ಹೋಗಿ ಹಿಂಗೆ ಹಿಂಗೆ ಹಿಡ್ಕೋತಾರೆ ಕೈನ, ಒಳ್ಳೆ ಮಗು ಥರ ಕಾಣಿಸ್ತಾರೆ. ಅದು ತುಂಬ ಚೆನ್ನಾಗಿದೆ. ಒಂದು we feel that is just like a family for us and very very happy to work with him. And ತುಂಬ ಸಂತೋಷವಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಒಂದು ಟೆನ್ಷನ್ ಇರಲ್ಲ. 2 ಇಯರ್ಸ್ ಮುಂಚೆ ಕತೆ ಹೇಳಿದ್ರು, ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಯಾತಕ್ಕೆ ಇಷ್ಟು ಡೇಟ್ ಅಂತ ಹೇಳ್ಬೇಡಿ, ಯಾಕೆ ಒಂದು ಸತಿ ಸ್ಕ್ರಿಪ್ಟ್ಲಿ, ಯಾಕೆ ಈ ಸ್ಕ್ರಿಪ್ಟ್ನ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಏನೋ ಬೇಕಾಗಿತ್ತು, ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ. ಕಾರ್ತಿಕ್ ಅಂತ ಏನೋ ಇದೆ Karthik, something is missing something. But it was a interesting script. ಅದು ಕೇಳ್ತಾ ಕೇಳ್ತಾ ಮೈಂಡಲ್ಲಿ ಕೂತ್ಬಿಡ್ತದೆ ಏನು ಮಾಡಬೇಕು. ಯಾಕಂದರೆ ಈ ಸಿನಿಮಾ ಅವ್ರು ಮಾಡಿರೋ ಸ್ಕ್ರಿಪ್ಟ್ಲಿ ಏನು ಒಂದು ವಿಶೇಷತೆ ಅಂದರೆ, ಎಲ್ರಿಗೂ ಕೆಲಸ ಇದೆ. ಡೈಲಾಗ್ ರೈಟರ್ ಕೆಲಸ ಇದೆ, ಕ್ಯಾಮ್ರಾಮ್ಯಾನ್ಗೆ ತುಂಬ ಕೆಲಸ ಇದೆ, ಮ್ಯೂಸಿಕ್ ಡೈರೆಕ್ಟರ್ ತುಂಬ ತುಂಬ ಕೆಲಸ ಇದೆ, ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ. ಅಂದರೆ ಇದು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್. ಒಂದು ಫಿಲ್ಮ್ ಅಂದರೆ ಇದು ಟೆಕ್ನಿಕಲ್ ಫಿಲ್ಮ್ ಅಂತಾರೆ, ಇಲ್ಲ ಆ್ಯಕ್ಟರ್ಸ್ ಫಿಲ್ಮ್ ಅಂತಾರೆ. This is a film of all. ಈ ಫಿಲ್ಮ್ ಎಲ್ಲರ ಫಿಲ್ಮು ಆಗುತ್ತೆ, ಒಬ್ಬ ಆ್ಯಕ್ಟ್ರಿಗೂ ಸರಿ, ಒಬ್ಬ ಟೆಕ್ನಿಷಿಯನ್ಗೂ ಸರಿ, ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ. ಅಷ್ಟು ಇಂಟ್ರೆಸ್ಟಿಂಗ್ ಆದ ಸ್ಕ್ರಿಪ್ಟ್, ನರೇಷನ್ ಇರ್ಬೋದು, ಸ್ಟೈಲ್ ಇರ್ಬೋದು, ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು. ಯಾಕಂದರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ, ಇಲ್ಲ ಇಂಟ್ರೆಸ್ಟ್ ತರಿಸ್ತಾರೆ ಅವರು. ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅದ್ಭುತವಾಗಿದೆ. Naveen Shankar ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ. ಯಾಕಂದ್ರೆ ಅವ್ರದ್ದೊಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ. ಆಮೇಲೆ ಮಧು ಗುರುಸ್ವಾಮಿ ಅವ್ರು ಇರ್ಬೋದು, ಸಾಕಷ್ಟು ಕಲಾವಿದರಿದೆ, ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇನ್ನೂ ಯಾರು ಡಿಸೈಡ್ ಆಗಿಲ್ಲ. I think ಅದು ಆದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ. ಅದು ಹೊರಗಡೆಯಿಂದಲೇ ಬರ್ತಾರೆ ಅವರು, but I don't know how far it's going to move on. But ತುಂಬ ಚೆನ್ನಾಗಿದೆ ಎಂಟೈರ್ ಸ್ಕ್ರಿಪ್ಟ್. ನನಗೂ ಅಷ್ಟೇ, ನನ್ನ ಕ್ಯಾರೆಕ್ಟ್ರು ಅಷ್ಟೇ, ವೆರಿ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು.
ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಭಾಳ ಕಷ್ಟ ಇದೆ. ಏನು ಸಿಂಪಲಾಗಿ ಹೇಳ್ಬೇಕಂದ್ರೆ, ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ, ದೇವ್ರು ನಂಬ್ತೀವಿ. ಆದರೆ ಕೆಲವರು ಮನುಷ್ಯನೇ ದೇವ್ರಾಗಿ ನಂಬ್ತಾರೆ. ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು. So God is there behind this God ಅಂತ. This is the actual one liner of the subject ಅಷ್ಟೇ. ಯಾಕಂದ್ರೆ ಅವ್ನು ಮಾಡೋ ಒಂದು ಕರ್ತವ್ಯ ಇರ್ಬೋದು, ಆ ಕರ್ತವ್ಯಕ್ಕೆ ಏನೇ ಇದ್ರೂ, ಏನೇ ಅಡೆತಡೆ ಬಂದ್ರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಬೇರಿದ್ದ ಅವನಿಗೆ ಇದು ಮಾಡ್ತಾ ಇರ್ತಾನೆ. So God is there behind this God ಅಷ್ಟೇ. ಸೊ ಎಲ್ರಿಗೂ thanks and ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you.
So yeah, shooting from tomorrow. HMT.
ನೀವು ಸ್ಕ್ರಿಪ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾದಂದ್ರೆ ಯಂಗ್ ಡೈರೆಕ್ಟರ್ ತಮಿಳಿಂದ ಬಂದಿರೋದು, ಸೊ ಅಷ್ಟು ಎಕ್ಸ್ಪೀರಿಯನ್ಸ್ಡ್ ಅಲ್ಲ ಅನ್ನೋದು ನಂದು. ಯಾಕಂದರೆ ನಾನು ಸ್ವಲ್ಪ ಸರ್ಚ್ ಮಾಡ್ಕೊಂಡು ಬಂದಾಗ, ಸೊ ಹೆಂಗೆ ಯಾವ ರೀತಿಯಲ್ಲಿ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಕೆಲಸ?
ಇಲ್ಲ, ಎಲ್ಲರೂ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಗೆ ಹೋಗ್ಬಿಟ್ರೆ ಹೊಸಬ್ರು ಬರೋರ್ಗೆ ಯಾರು ಕೊಡ್ತಾರೆ ಅವಕಾಶ ಹೇಳಿ? ಹೇಳಿ, ಬೆಳಿಬೇಕಲ್ವಾ ದೇಶ. ನಾವು ಯಾವಾಗಲೂ ನಾವೇ ಇರ್ತೀವಿ ದೇಶದಲ್ಲಿ ಅಂತ ಎಷ್ಟು ಗ್ಯಾರಂಟಿ ಹೇಳಿ? ಮನುಷ್ಯ ಬರ್ತಾನೆ ಹೋಗ್ತಾನೆ, ಇನ್ನೊಬ್ಬ ಬರಬೇಕಲ್ವಾ, ರೀಪ್ಲೇಸ್ಮೆಂಟ್ ಬೇಕಲ್ವಾ, ಕೊಡ್ಬೇಕು ಅವಕಾಶನ, ನಂಬಬೇಕು. You should trust. Trust ಇಲ್ದಾದ್ರೆ ಹೆಂಗೆ ಹೇಳಿ? ಎಲ್ಲ ಬರೀ ವ್ಯವಹಾರ ಇಷ್ಟು ಕರೆಕ್ಟ್ ಆಯಿತು ಅಂದರೆ ಸಾಕಾ? ಇಲ್ಲ, ಒಬ್ಬ ವ್ಯಕ್ತಿ ಹುಟ್ಟಬೇಕು, ಎಲ್ಲಾದರೂ ಹುಟ್ಟಬೇಕು. ಬಟ್ ಆ ಹುಡುಗನ ಗ್ಯಾರಂಟಿ ಇದೆ. ನಾಳೆ ದಿನ ಹೇಳೋಕ್ಕಲ್ಲ, Karthik will become like Mani Ratnam, ಯಾರು ಗೊತ್ತು? ಆಗಲಿ ಬಿಡಿ, ಅಷ್ಟು ಬಿಲೀಫ್ ಅಷ್ಟೇ. ನೀವು ಕೇಳಿದ್ ಕರೆಕ್ಟು, ಬಟ್ ಬಿಲೀಫ್ ಅಷ್ಟೇ. ನಾನು ನಂಬೋದು ಅದೇನಮ್ಮ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನನಗೆ ಅವ್ರ ಮೇಲೆ ನಂಬಿಕೆ ಇದೆ.
Shivanna, ಇತ್ತೀಚಿನ ದಿನಗಳ ವರ್ಷಗಳಲ್ಲಿ ನಿಮ್ಮದು ಗ್ಯಾಂಗ್ಸ್ಟರ್ ಸಿನಿಮಾಗಳು ಜಾಸ್ತಿ ಆಗ್ತಾ ಇದೆ. ಲೈಕ್ ಏನು ಜೈಲರ್ ಸಿನಿಮಾಯಿಂದ ಕೂಡ, ಅದಾದಮೇಲೆ ಗೋಸ್ಟು, ಅದಾದ್ಮೇಲೆ ಈಗ ಮತ್ತೆ ಭೈರತಿ ರಣಗಲ್ ಕೂಡ ಅದೊಂದು ಬ್ಯಾಕ್ಡ್ರಾಪ್ ಅದೇ ಥರ ಇರುತ್ತೆ. ಸೊ ಈಗಾಗಲೇ ನಾವು ನೋಡಿರೋ ಒಂದು ಗ್ಲಿಂಪಸ್ ಮೂಲಕ ಕೂಡ ಎಲ್ಲೋ ಒಂದು ಗ್ಯಾಂಗ್ಸ್ಟರ್ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿರೋ ಕತೆ ಥರ. ಸೊ ನಿಮ್ಗೆ ಅದು ಅದೇ ಥರ ಸ್ಟೋರಿಗಳು ಬರ್ತಾ ಇರೋದ್ರ ಬಗ್ಗೆ ಏನಾದರೂ ಹೇಳೋದು?
ಎಲ್ಲದರಲ್ಲೂ ಒಂದು ಗ್ಯಾಂಗ್ ಇರಲೇಬೇಕಮ್ಮ, ಇನ್ ಎವ್ರಿಥಿಂಗ್. ಇಲ್ಲ ಹಂಗಲ್ಲಮ್ಮ, ನಾಟ್ ಮಾತಾಡಕ್ಕೆ ಜನರಲಿ ಹೇಳೋದು ನಾನು ನಿಮ್ಮ ಕೇಳಿದ್ರೆ ತಪ್ಪೇನಿಲ್ಲಮ್ಮ, 100%. ಯಾಕಂದರೆ ಏನಿದೆ ಅಂತ ಬಂದು ನೋಡಿದಾಗ ಗೊತ್ತಾಗುತ್ತೆ. ಯಾಕಂದರೆ ಗ್ಲಿಮ್ಸ್ ತೋರ್ಸಕ್ಕೆ ನಾವೇನು ತೋರ್ಸಕ್ಕೆ ಹೋಗ್ತೀವೋ ಅದು ಎಷ್ಟು ಮಟ್ಟಿಗೆ ಈ ಪಿಕ್ಚರ್ಲಿ ಅನ್ವಯಿಸುತ್ತೋ ಅದು ಖಂಡಿತ ಅನ್ವಯಿಸುತ್ತೆ. ಆಗ ಅವ್ನ ಕ್ಯಾರೆಕ್ಟರ್ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಸಸ್ಪೆನ್ಸೇ ಇರುತ್ತೆ. ನಾನು ಅದಕ್ಕೆ ಹೇಳಿದೆ, ಎಂಡಿಂಗ್ವರೆಗೂ ನಿಮ್ಗೆ ಗೊತ್ತಾಗಲ್ಲ ಏನಕ್ಕೋಸ್ಕರ ಅಂತ. ಅದೇ ಹೇಳಿದ್ದು ನಾನು, ಪ್ರತಿ ಒಂದು ವಿಷಯದಲ್ಲೂ ಒಬ್ಬನ ದೇವ್ರು ಅಂತ ಅನ್ಕೊಂಡಿರ್ತೀವಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು, ಡಾಕ್ಟರ್ ಇದ್ರಲ್ಲಿ ಇರ್ಬೋದು, ಲಾಯರ್ ಇದ್ರಲ್ಲಿ ಇರ್ಬೋದು, ಎಲ್ಲಾದ್ರೂ ಒಬ್ಬ ಬರ್ತಾನೆ. ಹೆಂಗೆ ಎಲ್ಲಾದ್ರೂ ಒಬ್ಬ ಡಾನ್ ಥರ ಇರ್ತಾನೆ, ಆ ಥರ ದೇವ್ರು ಅನ್ನೋದು ಒಬ್ಬ ಬರ್ತಾನೆ.
ಸೊ ಆ ದೇವ್ರಿಗೆ ಇನ್ನೊಂದು ಸಪೋರ್ಟ್ ಬೇಕು, ಸಿಸ್ಟಮ್ ಸಪೋರ್ಟ್ ಬೇಕು. ಬಟ್ ಸಿಸ್ಟಮ್ ಫೇಲ್ ಆದಾಗ ಯಾವ ರೀತಿ ಸಪೋರ್ಟ್ ಅವ್ನು ತಗೋತಾನೆ ಅನ್ನೋದೇ ಕತೆ. ಸೊ ಅದರಿಂದ ಗ್ಯಾಂಗ್ಸ್ಟರ್ ಬಂದು ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಏನು ಥರ ಫಿಲಮ್ ಅಂತ. ಯಾಕಂದರೆ ನೀವು ಭೈರತಿ ರಣಗಲ್ಲು ನೀವು ಅನ್ಬೋದು, ಬಟ್ ನೀವು ಯಾತಿಗೋಸ್ಕರ ಆಗ್ತಾನೆ ಅನ್ನೋದನ್ನ ನೀವು ಅದು ಕತೆ ಹೇಳ್ತಾ ಹೋಗುತ್ತೆ. So I think script it places and people like ನನಗೆ ನನ್ನ ಆ ರೀತಿ ಇಷ್ಟಪಡ್ತಾರೆ. ಜೊತೆಲಿ ಇವಾಗ ಅದಲ್ಲ, ಅದು ಮಾತ್ರ ಅದು ಈ ಸಿನಿಮಾ ಜೊತೆ ಇನ್ನೊಂದು ಸಿನಿಮಾ ಮಾಡ್ತೀನಿ, ನೆಕ್ಸ್ಟ್ ಇಯರ್ ಬರುತ್ತೆ. ಒಂದು ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ, ತುಂಬ ವರ್ಷಗಳ ನಂತರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡ್ತಾ ಇದ್ದೀನಿ. That will be a real clear surprise, ಯಾರು ಎಕ್ಸ್ಪೆಕ್ಟ್ ಮಾಡೋಕೆ ಆ ಥರ ಒಂದು ತೆಲುಗು ಡೈರೆಕ್ಟರ್ ಅವರುವೆ, ಅವರೊಂದು ಸಾರಿ Tamil director, Telugu producer. I think it will be a suspense. ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ, ಯಾವ ರೀತಿ ಬರಬೇಕು ಅಂತ ನೋಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಪ್ ಕ್ಯಾರೆಕ್ಟರ್ ಒಂದು ಮಾಡ್ತಾ ಇದ್ದೀನಿ, it is there. ಆಮೇಲೆ ಇನ್ಯಾವುದು, ಭೈರವನ ಕೊನೆ ಪಾಠ ಇದು, ಅದೊಂದು ರೆವಲ್ಯೂಷನ್ ಕತೆ. ಬೇರೆ ಬೇರೆ ಇದೆ, ಅದರಲ್ಲೇ ವಿಭಿನ್ನತೆ ಇದೆ. ಒಂದೇ ಥಿಂಗ್ is ನಾನು ಒಂದೇ ಥರ ಕಾಣಬಾರ್ದು ಅಷ್ಟೇ. ನಾನೇನು ಅಭಿನಯ ಮಾಡ್ತೀನಿ ಒಂದೇ ಥರ ಮಾಡ್ದೇ ಡೈರೆಕ್ಟರ್ ನನ್ನ ಕರ್ಕೊಂಡು ಹೋಗ್ಬೇಕು. ಬಟ್ ನಾವು ಪ್ರಯತ್ನ ಪಡ್ತೀವಿ, 100% ಒಂದೇ ಥರ ಇರಲ್ಲ.
Shivanna, ಈಗ ಲಾಂಗ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ನೀವು ಅಂತ ಗೊತ್ತಿರೋದೇ ಸಾಕಷ್ಟು ಸರಿ ಇದನ್ನ ಕೇಳಿದ್ದೀವಿ. ಅಲ್ಲಣ್ಣ, ಇದ್ರೆಲ್ಲ ಡೈಲಾಗ್ ಇದೆ ಅಲ್ಲಣ್ಣ.
ಆಯ್ತು, ಫಂಕ್ಷನ್ ಇದೆ ಅಲ್ವಾ?
ಅಣ್ಣ, ಫಂಕ್ಷನ್ ಅಲ್ಲಣ್ಣ, ನಾನು ಡೈಲಾಗ್ ಬಗ್ಗೆ ಕೇಳ್ತಾ ಇದ್ದೀನಿ. ಈಗ ಅದಣ್ಣ, ನಿಮ್ಮನ್ನ ಅನಲೈಸ್ ಮಾಡಿ ಬರೀತಾರೋ ಅಥವಾ ಅರ್ಥ ಮಾಡ್ಕೊಂಡು ಬರೀತಾರೋ ಗೊತ್ತಿಲ್ಲ. ಈಗ ಅದು ನಿಮ್ಮ ಅಭಿಮಾನಿಗಳೇ ಸಹಜವಾಗಿ ಫಿದಾ ಮಾಡುತ್ತೆ. ಆ ಒಂದು ಲೈನ್ ಯಾವ ರೀತಿ ಸಿನಿಮಾ ಕನೆಕ್ಟ್ ಆಗ್ಬೋದು ಅಂತ, ಲಾಂಗ್ಗೆ ನೀವು ಕನೆಕ್ಟ್ ಆಗ್ತಾ ಇರುವಂತ ಡೈಲಾಗ್ ಇದೆಯಲ್ಲ ಗ್ಲಿಮ್ಸ್ ಅಲ್ಲಿ ಅದು ಅಂತ.
ಲಾಂಗ್ ಅನ್ನೋದಕ್ಕಿಂತ it's a long story ಅಷ್ಟೇ. It's a long story ಒಂದು ಅಂದರೆ ಅವ್ರು ಬರೆಯೋದು ನನ್ನ ಮೇಲೆ ಯಾತಕ್ಕೆ ಬರುತ್ತೆ ಅಂದ್ರೆ ಒಂದು ನಂಬಿಕೆ ಅಷ್ಟೇ. ಅಂದರೆ Shivanna ಯಾವ ರೀತಿ ಸಿನಿಮಾನ ಯಾವ ಒಂದು ದೃಷ್ಟಿಯಿಂದ ಬೇಕಾದ್ರೆ ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಲ್ಲ, ಆ ನಂಬಿಕೆ ಅವ್ರಿಗಿದೆ. ನಾನು ಉಳಿಸ್ಕೊಂಡು ಹೋಗ್ಬೇಕು ಅಷ್ಟೇ. ತುಂಬ ಈಸಿಯಾಗೆ ಸಾಲ್ವ್ ಮಾಡ್ಬೋದು. ಅಯ್ಯೋ ಇದು ಇದು ಇದೇ ನಾಟಕ ಆಡದೆ ಅಂದ್ಬಿಡ್ಬೋದು. ಇಲ್ಲ, ನಾಟಕ ಅಲ್ಲ ಅದು. ಅವನ reality of him, reality of his age, reality of his character, what is should undergo. ಎಲ್ಲ ಪರ್ಸನ್ಸುವೆ ಬಂದಾಗ ಅದನ್ನ ಇಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಒಬ್ಬೊಬ್ರು ಹೈಡ್ ಮಾಡ್ತಾರೆ, ಇಲ್ಲ ಇಲ್ಲ ನಾ ಚೆನ್ನಾಗಿ ಇಲ್ಲ, ಬಂದಾಗ ಹೇಳ್ಬಿಡ್ಬೇಕು. ಸೊ ಆ ರೀತಿ ಇರೋ ಒಂದು ಪಾತ್ರ ಅದು ಬಂದು ಲಾಂಗ್ ಕನೆಕ್ಷನ್ ಅನ್ನೋದಕ್ಕಿಂತ ಏನು ಗೊತ್ತಮ್ಮ, ಫಾರ್ what it is ಅಂದರೆ ಒಂದು ಡೈಲಾಗ್ ನಮ್ಮ ಬಟ್ ಎರಡು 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 ಏನಂತೀವಿ, ಎರಡು ಕೋಣೆ ದೃಷ್ಟಿಯಿಂದ ಹೇಳ್ಬೋದು, ಎರಡು ದೃಷ್ಟಿಯಿಂದ ಹೇಳ್ಬೋದು. ಆ ದೃಷ್ಟಿ ಲಾಂಗ್ ದೃಷ್ಟಿನೂ ಇರ್ಬೋದು, ಇಲ್ಲ ಶಾರ್ಟ್ ದೃಷ್ಟಿನೂ ಇರ್ಬೋದು.
ಅರ್ಥ ಆಯ್ತಮ್ಮ?
ಓಕೆ ಅಣ್ಣ,
ಇಲ್ಲ, ಯಾಕೋ ನೀನು ಸ್ವಲ್ಪ
ಇಲ್ಲ ಅಣ್ಣ, ಅರ್ಥ ಆಯ್ತು, ಬಟ್ ಅದನ್ನ ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರೆ ಎಲ್ಲೋ ಕನೆಕ್ಟ್ ಆಗುತ್ತೆ ಅಂತ. ಸೊ ಈಗ ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದಣ್ಣ, ಈ ಗ್ಲಿಂಪ್ಸ್ ಅಲ್ಲಿ ನೋಡ್ತಾ ಇದ್ವಣ್ಣ. ಸಹಜವಾಗಿ ಅಂದ್ರೆ ಈಗ ಸರ್ ಹೇಳಿದ್ರು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನುವಂಥದ್ದು. ಈ ನಮ್ಮ ಪರಪ್ಪನ ಅಗ್ರಹಾರದ ಒಂದು ಸ್ಟೋರಿ ಕೂಡ ಒಂದು ಗ್ಲಿಂಪ್ಸ್ ಅಲ್ಲಿ ಕಾಣಿಸ್ತು. ಸೊ ಮನ್ಸಂದ್ರೆ ಒಂದು ರೌಡಿಸಮ್ ಸಹಜವಾಗಿ ಸಮಾಜದಲ್ಲಿ ಒಂದು ಸಾರಿ ಒಳ್ಳೆತನಕ್ಕೂ ಬೇಕಾಗುತ್ತೆ, ಕೆಟ್ಟತನಕ್ಕೂ ಬೇಕಾಗುತ್ತೆ ಅನ್ನುವಂತಹ ಮೆಸೇಜ್ ಇದೆಯಾ ಅನ್ನುವಂತಹ ಕುತೂಹಲ ಇದೆ ಅಣ್ಣ.
100% ಇದೆ. ಯಾತಕ್ಕೋಸ್ಕರ ಮಾಡ್ತಾನೆ ಅನ್ನೋದಿದೆಯಲ್ಲ, ಒಂದು ಒಳ್ಳೆ ಒಂದು ಮೆಸೇಜ್ ಇದೆ. ಜೊತೆಲಿ ಸಮ್ಟೈಮ್ಸ್ ಏನೋ ಮಾಡಬೇಕಾಗುತ್ತೆ, ಅದು ಆ ಮುಗಿದಿರೋ ಕಾರ್ಯ ಬಂದಾಗ ಏನಾಗುತ್ತೆ ಅಂದರೆ ಅವನು ಯಾವ ಇದನ್ನ ಉಪಯೋಗಿಸ್ತಾನೆ. ಪ್ರಾಬ್ಲಮ್ ಬಂದಾಗ ನಾವು ಏನೇನೋ ಯೂಸ್ ಮಾಡ್ತೀವಿ, ಮೆಡಿಸಿನ್ಸ್ ತಗೋತೀವಿ, ಬಟ್ ಅವನು ಯಾವ ಮೆಡಿಸಿನ್ ತಗೋತಾನೆ, ಯಾವ ರೀತಿ ತಗೋತಾನೆ ಆ ಕ್ಯಾರೆಕ್ಟರ್ಗೆ. Okay, I can't say the full story. ನೀವು ಹೇಳಿದ್ರೆ ಫುಲ್ ಸ್ಟೋರಿ ಕೇಳ್ಬಿಡ್ತೀರ, ಅದು ಅದೇ ಡೇಂಜರ್. ಸಾಕು ಬರೀ, ಆಮೇಲೆ ಮಾತಾಡೋಣ.
Shivanna, ಗ್ಯಾಂಗ್ಸ್ಟರ್ ಹೀರೋಯಿನ್ ಇರ್ತಾರಾ ಇರಲ್ವಾ?
ಇರ್ತಾರೆ ಅಮ್ಮ, ಈ ಸಿನಿಮಾದಲ್ಲಿ ಇರ್ತಾರೆ.
Karthik sir, Shivanna is the biggest superstar in Kannada industry, and we know that.
Yes, sir. Yeah.
At the same time, we have a lot of superstars in Kannada industry. Why you choose the superstar Shivanna for this script?
This script this can be done by Shivanna only, sir. First point. And second point ఏంటంటే, I'm a huge fan of Shivanna sir. My first experience of Shivanna sir is Simhada Mari. That too, you know, right, how old film is it? And from there, AK-47 అవడం, later I watched Om and Jockey. So if you see that, you can understand what level of an actor he is. He's a superstar, that's for sure. But there is an actor also, right? So this script needs an actor too. So that sir is going to kill it. I'm giving the promise for that.
Shivanna, ಒಂದು ಪ್ರಶ್ನೆ ಒಂದು ಪ್ರತಿಕ್ರಿಯೆ ಬೇಕು. ಪ್ರಶ್ನೆ ಏನು ಅಂದರೆ, ನೀವು ಯಾವ ಸಿನಿಮಾ ಮಾಡ್ತಿದ್ದೀರಿ, ಯಾವ್ದು ಮುಗಿಸ್ಕೊಂಡ್ರಿ ಅನ್ನೋ ಒಂದು ಕ್ಲಾರಿಟಿ ಬೇಕೀಗ. ಅಂದರೆ ಇಲ್ಲಿವರೆಗೆ ಯಾವ ಸಿನಿಮಾ ಆಯ್ತು, ಈಗ ನಾಳೆಯಿಂದ ಇದು 131 ಸ್ಟಾರ್ಟ್ ಅಂದರೆ ಮುಂದೆ ಯಾವುದು ಅಂತ ಹೇಳಿ, ಇಲ್ಲಿವರೆಗೆ ಯಾವ್ದು ಮುಗೀತು ಅಂತ
ನನಗೆ ಗೊತ್ತಿಲ್ಲಮ್ಮ ಅದು ಹೆಂಗೆ ಹೆಂಗೆ ಆಗುತ್ತೆ ಹೋಗ್ತಾ ಇದೆ. Because
ಲೆಕ್ಕಕ್ಕೆ ಸಿಗ್ತಿಲ್ಲ ನಮಗೆ.
ಲೆಕ್ಕ ಏನು ಗೊತ್ತಮ್ಮ, ಫಸ್ಟ್ ಇವಾಗ ರಣಗಲ್ ರಿಲೀಸ್ ಆಗುತ್ತಮ್ಮ, ಭಾರತಿ ರಣಗಲ್ ರಿಲೀಸ್ ಆಗುತ್ತೆ. ಯಾಕಂದ್ರೆ ಮುಗೀತು ಅದು, ಒಂದು ಸಾಂಗ್ ರಿಲೀಸ್ ಮಾಡುತ್ತೆ, ಡಬ್ಬಿಂಗ್ ಗಿಬ್ಬಿಂಗ್, ಇವಾಗ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, it's going on ನಡೀತಾ ಇದೆ, ರೀ ರೆಕಾರ್ಡ್ ನಡೀತಾ ಇದೆ. Almost we are planning, very soon we are planning. ಆ ಡೇಟ್ ಅನೌನ್ಸ್ ಮಾಡಬೇಕು, ಅನೌನ್ಸ್ ಮಾಡ್ತಾ ಇದ್ದೀವಿ. ಯಾಕೆ ಮ್ಯೂಸಿಕ್ ಡೈರೆಕ್ಟರ್ಗೂ ಟೈಮ್ ಕೇಳ್ತಾ ಇದ್ದೀವಿ, ಅದು ಕೊಡ್ತಾ ಇದ್ದೀವಿ. ಇನ್ನೊಂದು ಬಂದ್ಬಿಟ್ಟು ಇದು 45ನೂ next month we are winding up. Climax plans ಇತ್ತು, ಅದು ಒಂದು it's a very big climax. ಅದು it's not a easy climax, very big climax. ನಾನು, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಮೂರು ಜನ ಸೇರಬೇಕು. ಉಪೇಂದ್ರ ಅವರು ಬ್ಯುಸಿ ಇದ್ದಾರೆ ಯುವ ಇಲ್ಲಿ, ರಾಜ್ ಬಿ ಶೆಟ್ಟಿ ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ. ಬಟ್ ಎಲ್ಲ ಸೇರಿಸಿ ಇವಾಗ ಸೆಪ್ಟೆಂಬರಲ್ಲಿ we are finishing. So ಅದು ರೆಡಿ ಆಗುತ್ತೆ. ಇವಾಗ ಸ್ಟಾರ್ಟ್ ಮಾಡಿದ್ದು ಒಂದು ಯಾವುದು ಉತ್ತರಾಖಂಡ ಸ್ಟಾರ್ಟ್ ಮಾಡ್ದು. ಅದು it should start. I don't know, some ಏನೋ ಪ್ರೊಡ್ಯೂಸರ್ ಬಂದ್ಬಿಟ್ಟು ಇಲ್ಲ ಸ್ಟಾರ್ಟ್ ಮಾಡೋಣ, ಎಲ್ಲ ಡೇಟ್ಸು ಸಿಗಬೇಕು. ಅದನ್ನು ಸಿಕ್ಕಾಪಟ್ಟೆ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಅವ್ರದ್ದು ಎಲ್ಲರದ್ದು ಜಾಯಿನ್ ಮಾಡಬೇಕು. ಅದಕ್ಕೂ ನಾನು ಅಕಾಮಿಡೇಟ್ ಮಾಡಬೇಕು. ಅದನ್ನ ಅಕಾಮಿಡೇಟ್ ಮಾಡ್ತೀನಿ, ಅದು ನನ್ನ ಕರ್ತವ್ಯ. Don't worry, ಅದು ಬರುತ್ತೆ, ಅದನ್ನು ಮುಗಿಸ್ತೀವಿ. ಯಾಕಂದ್ರೆ ಒಂದು ಸ್ಟಾರ್ಟ್ ಮಾಡಿದಾಗ ಮುಗಿಸ್ಲೇಬೇಕು, ಯಾಕಂದ್ರೆ ಅದು ನನ್ನ ಕರ್ತವ್ಯ. ನಾನು ಏನೇ ಸಿನಿಮಾ ಮಾಡ್ತಾಯಿದ್ರು ನಾನು ಹೆಂಗೆ ಅಡ್ಜಸ್ಟ್ ಮಾಡಬೇಕು ನಾನು ಮಾಡ್ತೀನಿ ಅದು. And one more film is ಅದೊಂದೇ ಸ್ಟಾರ್ಟ್ ಆಗಿರೋದು ಅಷ್ಟೇ. ಅದು ಬಿಟ್ಟರೆ ಇವಾಗ ಇದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನೀಟಾಗಿ I have given the dates. ಅವ್ರಿಗೆ ಆಲ್ಮೋಸ್ಟ್ ಎಲ್ಲೂ ತೊಂದರೆ ಕೊಡ್ತಾ ರೀತಿ ಕೊಟ್ಟಿದ್ದೀನಿ. They will finish and go. ಸೆಂಟ್ರಲ್ಲಿ ಭೈರವನ ಕೊನೆ ಪಾಠ ಡಿಸೆಂಬರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರಿಂದ ಪ್ರಾಬ್ಲಮ್ ಇಲ್ಲ. ಭೈರವನ ಕೊನೆ ಪಾಠ ಅದು completely concentrating only on that.
So
ಅಮ್ಮ ಯಾವುದಮ್ಮ? God knows. ಇಲ್ಲಮ್ಮ, ಏನಾದ್ರು ಸೇರಿ ಅದು ಅದೇ ಹೇಳಿದಲ್ಲಮ್ಮ, ಏನು ಥರ ಮಾಡ್ಬೇಕನ್ನೋದು ಅವ್ರಿಗೂ, because it should ಪ್ರಾಪರಾಗಿ ಅದು ಒಂದು ಅದು ಇದು ಅಟ್ರಾಕ್ಟ್ ಆಗಬೇಕು, ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ. ಏನೇನೋ ಒಂದು ಸಿಂಗಲ್ ಲೈನರ್ ಇಟ್ಕೊಂಡ್ಬಿಡ್ಬೋದು, ಅದು ಸಬ್ಜೆಕ್ಟ್ ಸೂಟ್ ಆಗಬೇಕು, ಅದಕ್ಕೋಸ್ಕರ. Otherwise nothing. ಇವಾಗ ಓಕೆ, ಕ್ಲಾರಿಟಿ ಸಿಗ್ತಾ ಇಲ್ಲ ಅವ್ರಿಗೆ.
ಒಂದು ಪ್ರತಿಕ್ರಿಯೆ. ಕನ್ನಡದ ನಟರು ಕನ್ನಡ ಸಿನಿಮಾ ಮಾಡೋದ್ರ ಜೊತೆಗೆ ಹೊರಗಡೆಗೂ ಹೋಗ್ತಾ ಇದ್ದಾರೆ. ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಒಂದು 2-3 ವರ್ಷದಿಂದ, 2 ವರ್ಷದಿಂದ ಅಂತಲೇ ಹೇಳ್ಬೋದು. ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಿಮ್ಮೊಂದು ಪ್ರತಿಕ್ರಿಯೆ ಅಷ್ಟೆ.
It's good ಅಲ್ಲಮ್ಮ. ಒಂದು ಆರ್ಟ್ಗೆ ಬಂದ್ಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟ್ ಬರ್ತಾರೆ ಅನ್ನೋದು ಮುಖ್ಯ. I think if they come out with a good script, it's challenging for our directors also to create newer scripts ಅಷ್ಟೇ. But it's a good one, good good thing only.
అండి ధనుంజయది తెలుగు భాషలో తీసిన సత్యదేవ్ ఆల్రెడీ పోస్ట్ ప్రొడక్షన్ ఉంది. బిఫోర్ ఒక 40-45 డేస్లో రిలీజ్కి ఉందండి. నెక్స్ట్ ఇంతకుముందు ఆడుమగోడ్రా బుజ్జి గతంలో ఒక 6-7 మూవీస్ తీసామండి. రానాది కూడా స్టార్ట్ అవుతుందండి నెక్స్ట్ మాది.
సర్, మీకు ఒక క్వశ్చన్ ఉంది. Director, sorry, dialogue writer sir, Shivanna సినిమాలు చూస్తే మీకు చాలా తెలుస్తుంది.
Yeah
ఇప్పుడు కన్నడ సూపర్ స్టార్ గారి గురించి మీరు డైలాగ్ రాయాలంటే మీకు చాలా ఎక్స్పీరియన్స్ ఉండాలి.
yeah yeah yeah
Is a legendary in Kannada industry. మీరు తెలుగు సినిమాలు అంటే మా Shivanna గారి సినిమాలు ఎన్ని సినిమాలు చూశారు? చూసి రాసుకున్నారా, లేకపోతే డైరెక్టర్ చెప్పినట్టు మీరు సిచ్యువేషన్కి తగ్గినట్టు డైలాగ్ రాశారా?
నేను మేజర్ ఫిలిమ్స్ అన్నీ చూసానండి.
ఏ సినిమా సార్?
మేజర్ ఓం చూసాను, జోగి చూసాను. సో దానికి ముందు మఫ్టీ చూసాను. సో నాకు మేజర్ ఫిలిమ్స్ అన్నీ ఐడియా ఉంది. నేను యాక్చువల్లీ ఏంటంటే నేను జనరల్గా మ్యాక్స్ స్టోరీని ఫాలో అవుతూ నేను డైలాగ్ వెళ్ళాను. అండ్ నాకు Shivanna గారి ఇమేజ్ మోర్ ప్రసన్న హెల్ప్తో మోర్ ఇమేజ్ వర్కౌట్ అయ్యేలాగా దాని మీద వర్క్ చేస్తున్నాము. సో అదనమాట.
Sir, all the best.
Thank you.
Naveen Shankar, hi sir.
Hi.
ಅಂದರೆ ನೀವು ಆಗಲೇ ಹೇಳ್ತಾ ಇದ್ರಿ Shivanna ಜೊತೆ ಆ್ಯಕ್ಟ್ ಮಾಡೋದೊಂದು ಅದೊಂದು ಎಲ್ರಿಗೂ ಆಸೆ ಇರುತ್ತೆ ಅಂತೇಳಿ. ಸೊ ಈ ಸಿನಿಮಾ ಮುಖಾಂತರ ಈಡೇರಿಸ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ನಾವು ಸಲಾರಲ್ಲಿ ನೋಡಿದ್ವಿ, ಪಂಡಿತನ ಪಾತ್ರದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಟ್ ಮಾಡಿದ್ದು. ಅದನ್ನು ನಮಗಿನ್ನೂ ಅದೇ ಥರ ಗುಂಗಿದೆ. ಸೊ ಅದನ್ನು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಸಿನಿಮಾದಲ್ಲಿ, ಅದನ್ನು ರೀಚ್ ಆಗುತ್ತಾ ಅನ್ನೋದು.
ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು, ಅದರದ್ದು ಡೆಪ್ತ್ ಏನಿರ್ತದೆ ಅದ್ರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬೋದು, ಜೀವ ತುಂಬೋದಷ್ಟೇ. ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ. ಸಲಾರಲ್ಲಿ ಏನು ನೋಡಿರ್ತೀರ ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟರ್. ಬಟ್ ಇದು ಮಿಸ್ಟ್ರಿ ಏನಿಲ್ಲ, ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟರ್. ಭಾಳಷ್ಟು ಲೈಕ್ ವೆರಿ ಪಿಯರ್ಸಿಂಗ್, ಇಂಟೆನ್ಸ್. ಆಮೇಲೆ ಮುಂಚೆ ನೋಡಿದಷ್ಟು ಸಟಲಿಟಿ ಇದರಲ್ಲಿ ಇರುವುದಿಲ್ಲ. ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು, ವೈಬ್ರೆಂಟ್ ಆಗಿರ್ತಾನೆ ಇವನು. ಆ್ಯಂಡ್ ಅದಕ್ಕೂ ಹೆಚ್ಚಿನದಾಗಿ ಮೋಸ್ಟ್ಲಿ ಪಾತ್ರದ ಬಗ್ಗೆ ನೋಡಿದ್ರೇ ಬೆಟರ್ ಅನ್ಸುತ್ತೆ, ಬೆಟರ್ ಆಗಿದೆ ಮುಂಚೆಗಿಂತ. And that too sharing screen with all the good actors and like Shivanna sir. ಅಂದರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆ್ಯಕ್ಟರ್ನೂ ನೋಡಿರೋದಿಲ್ಲ. ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರು ಇರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ, ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ. So I am privileged.
Thank you sir. Sir Guruppa sir, ಮುಂದಿದ್ರೆ ನಾವು ಏನು ಬಜರಂಗಿ ಮತ್ತು ವಜ್ರಕಾಯ, ಅದಕ್ಕೆ ನಾವು ಮಾರುತಿ 800 ಅದರಲ್ಲಿ ಇನ್ನೂ ಫನ್ನಿಯಾಗಿ ನಾವು ನೋಡಿದ್ವಿ. ಮತ್ತು ಮಫ್ತಿನಲ್ಲಿ ತುಂಬ ಒಂದು ರಾ ಕಂಟೆಂಟ್ ಸಿನಿಮಾ ನೋಡಿದ್ವಿ. ಮತ್ತು Shivanna ಜೊತೆ ನಿಮ್ಮದು ಕಂಟಿನ್ಯೂಸ್ ಸಿನಿಮಾಗಳಿದ್ದಾವೆ. Shivanna ಇದ್ದರೆ ಒಂದು ಕಂಫರ್ಟಬಲ್ ಝೋನ್ ಅದು, ನಮಗೂ ರಿಪೋರ್ಟ್ಗಳು ಕೂಡ ಅಷ್ಟು ಕಂಫರ್ಟ್ ಕ್ರಿಯೇಟ್ ಮಾಡ್ತಾರೆ ಆ್ಯಸ್ ಎ ಹಾನೆಸ್ಟ್ ಆಗಿ. ಸೊ ಈ ಸಿನಿಮಾದಲ್ಲಿ ನಾವು ಬೇರೆ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, ನಿಮ್ಮ ನಟನೆ ಮತ್ತು ನಿಮ್ಮದೊಂದು ಏನು ಕಾಂಟ್ರಿಬ್ಯೂಷನ್ ಯಾವ ಥರ ಇರುತ್ತೆ ಅನ್ನೋದು.
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನಂದು ಬಜರಂಗಿಗೆ ಮುಂಚೆ ನೀವು ಚಿಂಗಾರಿ ಆಗಿರ್ಬೋದು. ಸೊ ನನ್ನ ವಿಶೇಷತೆ ಏನಂದರೆ ಸರ್, ನನಗೆ ಎಲ್ಲ ಪಾತ್ರಗಳು ಇವತ್ತು ನಾನು ಏನೇನು ಮಾಡ್ಕೊಂಬಂದಿದ್ದೀನಿ, ಎಷ್ಟೋ ಜನಕ್ಕೆ ಇಷ್ಟು ಪಾತ್ರ ಮಾಡಿರೋ ಒಬ್ಬನೇ ವ್ಯಕ್ತಿ ಅನ್ನೋದು ತುಂಬ ಜನಕ್ಕೆ ಕಮ್ಮಿ ಗೊತ್ತಿರೋದು. ಬಟ್ ನಾನು ಸ್ವಲ್ಪ ಮೀಡಿಯಾ ಮುಂದೆನೂ ಕಮ್ಮಿ ಬರೋದು ನಾನು. ಯಾಕೆ ಅಂದರೆ ನಾನು ಅದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ರಿಲೀಸ್ ಆದಾಗ ಥಿಯೇಟ್ರಲ್ಲಿ ಜನಗಳ ಮಧ್ಯೆ ಕೂತ್ಕೊಂಡು ಯಾರು ಈ ವ್ಯಕ್ತಿ ಆ್ಯಕ್ಟಿಂಗ್ ಮಾಡಿರೋದು ಅಂತ ಕೇಳಿ ಅವರ ಒಂದು ಸ್ಟ್ರೈಟ್ ಫೀಡ್ಬ್ಯಾಕ್ಗಳು ತಗೋತಾ ಇರ್ತೀನಿ. ಸೊ ನಾನು ಪ್ರತಿ ಸರಿನೂ ಹೊಸ ಪ್ರಯತ್ನ ಮಾಡೋ ಒಂದು ವೇಯಲ್ಲೇ ಹೋಗ್ತಾ ಇರ್ತೀನಿ ಸರ್. ಈಗೇನು ನೀವು ಇಷ್ಟು ಸಿನಿಮಾ ನೋಡ್ಕೊ ಬಂದಿದ್ದೀರಾ, ಖಂಡಿತವಾಗ್ಲೂ ಇಷ್ಟು ಸಿನಿಮಾ ಮಾಡಿರೋ ವ್ಯಕ್ತಿನ ಈ ಕ್ಯಾರೆಕ್ಟರ್ ಮಾಡ್ತಿರೋದು ಅಂತಲೂ ಅನ್ಸುತ್ತೆ. ಮತ್ತು ಪರ್ಫಾರ್ಮೆನ್ಸ್ ಕೂಡ ಬೇರೆ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು sir.
Thank you, thank you sir.
Thank you.
ಏಯ್ ಸತೀಶ್.